ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ yuva. Welcome back to Agri vids by yuva. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಹೇಳ್ತಾ ಇರೋ ಈ ಒಂದು ವೆಬ್ಸೈಟ್ಗೆ ನೀವು ನಿಮ್ಮನ್ನ ರಿಜಿಸ್ಟರ್ ಮಾಡಿಕೊಂಡ್ರೆ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಪ್ರತಿ ತಿಂಗಳು ನಿಮಗೆ 3000 ಪೆನ್ಷನ್ ಸಿಗುತ್ತೆ. ಸೊ ಈ ವೆಬ್ಸೈಟ್ಗೆ ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಳೋದು ಮತ್ತು ಈ ಪೆನ್ಷನ್ನ ಯಾರೆಲ್ಲ ಪಡ್ಕೋಬೋದು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸೋಣ ಬನ್ನಿ. ಕರ್ನಾಟಕದ ಕಟ್ಟಡ ಕಾರ್ಮಿಕರಿಗೆ ಒಂದು ಬಂಪರ್ ಲಾಟ್ರಿ ಬಂದಿದೆ ಅಂತಾನೆ ಹೇಳ್ಬೋದು. ಅದು ಏನಂತ ನೋಡೋದಾದ್ರೆ, ಯಾರೆಲ್ಲ ಕರ್ನಾಟಕದ ಕಾರ್ಮಿಕರಿದ್ದಾರೋ ಅವ್ರಿಗಂತಾನೆ ನಮ್ಮ ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಪೆನ್ಷನ್ನ ಕೊಡ್ತಾ ಇದ್ದಾರೆ. ಯಾರೆಲ್ಲ ಕಾರ್ಮಿಕರು 60 ವರ್ಷ ದಾಟಿದ್ದಾರೆ, ಮತ್ತೆ ಯಾರೆಲ್ಲ ಅಂಗವಿಕಲಿದ್ದಾರೆ, ಮತ್ತೆ ಯಾವ ಕಾರ್ಮಿಕರು ಮರಣವನ್ನು ಹೊಂದಿದ್ದಾರೆ, ಅವರ ಕುಟುಂಬಕ್ಕೆ ಪ್ರತಿ ತಿಂಗಳು ಪೆನ್ಷನ್ನ ನೀಡ್ತಾ ಇದ್ದಾರೆ. ಆ ಕಾರ್ಮಿಕ ಕುಟುಂಬದಲ್ಲಿ ಒಬ್ಬ ಕಾರ್ಮಿಕ ವ್ಯಕ್ತಿ ವಯಸ್ಸಾದ್ರೆ ಮತ್ತೆ ಆ ಕುಟುಂಬದಲ್ಲಿ ಯಾರಾದರೂ ಕಾರ್ಮಿಕ ವ್ಯಕ್ತಿ ಮರಣವನ್ನು ಹೊಂದಿದರೆ, ಇನ್ನು ಆ ವ್ಯಕ್ತಿ ಏನಾದರೂ ಅಂಗವಿಕಲನಾಗಿದ್ರೆ ಅವ್ರಿಗೆ ಮಾಸಿಕ ಪೆನ್ಷನ್ನ ನೀಡ್ತಾ ಇದ್ದಾರೆ. ಅದು ಎಷ್ಟು ಅಂತ ನಾವು ನೋಡೋದಾದ್ರೆ, 60 ವರ್ಷ ದಾಟಿದ ವ್ಯಕ್ತಿಗೆ 3000, ಇನ್ನು ಅಂಗವಿಕಲವಾಗಿದ್ದ ವ್ಯಕ್ತಿಗೆ 2000, ಹಾಗೆ ಆ ಕುಟುಂಬದಲ್ಲಿ ಯಾರಾದರೂ ಕಾರ್ಮಿಕ ವ್ಯಕ್ತಿ ಮರಣ ಹೊಂದಿದರೆ 1500 ಮಾಸಿಕ ಪೆನ್ಷನ್ನ ಗೌರ್ಮೆಂಟ್ ನೀಡ್ತಾ ಇದೆ. ಇನ್ನು ಈ ಮಂಡಳಿಯಿಂದ ಪಡೆಯುವ ಮತ್ತಷ್ಟು ಸೌಲಭ್ಯಗಳು ಏನಂತ ನಾವು ನೋಡೋದಾದ್ರೆ, ಕಾರ್ಮಿಕರ ಕುಟುಂಬದಲ್ಲಿ ಯಾರಾದರೂ ಮಕ್ಕಳು ಶಾಲೆಯನ್ನು ಕಲಿತಿದ್ರೆ ಅವರಿಗೆ 2000ದಿಂದ 30,000 ಸಹಾಯಧನ ನೀಡ್ತಾರೆ. ಹಾಗೆ ಕುಟುಂಬದಲ್ಲಿ ಯಾರಾದರೂ ಗರ್ಭಿಣಿ ಹೆಂಗಸರು ಇದ್ದರೆ ಅವರ ಸಹಾಯಕ್ಕೆ ಅಂತ 50,000 ಸಹಾಯಧನವನ್ನು ನೀಡ್ತಾರೆ. ಜೊತೆಗೆ ಕಾರ್ಮಿಕರ ಇಬ್ಬರ ಮಕ್ಕಳಿನ ವಿವಾಹದ 50,000 ಖರ್ಚನ್ನು ಈ ಮಂಡಳಿಯು ಸ್ವತಃ ತಾನೇ ವಹಿಸಿಕೊಳ್ಳುತ್ತದೆ. ಇನ್ನು ಕಾರ್ಮಿಕನಿಗೆ ತನ್ನ ಸ್ವಂತ ಟೂಲ್ ಕಿಟ್ ಅನ್ನು ಖರೀದಿಸಲು 20,000 ಸಹಾಯಧನವನ್ನು ಮಾಡುತ್ತೆ. ನೀವೇನಾದರೂ ಈ ಮಂಡಳಿಯಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ಈ ಇಷ್ಟು ಸೌಲಭ್ಯನ ನೀವು ಉಚಿತವಾಗಿ ಪಡೆದುಕೊಳ್ಳಬಹುದು. ನೀವೇನಾದರೂ ಈ ಮಂಡಳಿಗೆ ರಿಜಿಸ್ಟರ್ ಮಾಡ್ಕೋತೀನಿ ಅಂತಂದ್ರೆ ಇದು ರಿಜಿಸ್ಟ್ರೇಷನ್ link ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ಹೋಗಿ ನಿಮ್ಮನ್ನ ರಿಜಿಸ್ಟರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.